ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಶ್ರೀ ಶ್ರೀಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಹಾಗೆ ಈ ವೇದಿಕೆ ಮೇಲೆ ಇಷ್ಟೊತ್ತನ ನಿಮ್ಮೆಲ್ಲರಿಗೂ ಕೂಡ ಆಶ್ವಾಸನೆ ಕೊಟ್ಟು ತೆರಳಿದಂಥ ರಾಜಕಾರಣಿಗಳಿಗೂ ತುಂಬ ತುಂಬ ಧನ್ಯವಾದಗಳು. ಹಾಗೆ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಸಮಾಜದ ಮುಖಂಡರು ಕೂಡ ತುಂಬ ತುಂಬ ಧನ್ಯವಾದಗಳು. ಹಾಗೂ ಇಷ್ಟೊತ್ತು ನಿಮ್ಮ ಕೆಲಸವನ್ನು ಬಿಟ್ಟು ನಮ್ಮ ಕೆಲಸ ಅಂತ ಹೇಳಿ ತಿಳ್ಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ನಿಮಗೂ ಕೂಡ ತುಂಬಾ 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 ಧನ್ಯವಾದಗಳು. ನಮ್ಮ ಸ್ನೇಹಿತರು ನಾಗರಾಜ್ ಅಣ್ಣವರು ಮನೆಗೆ ಬಂದು ಕಾರ್ಯಕ್ರಮವನ್ನು ಮಾಡಿಕೊಡಿ, ನಮ್ಮ ಕಾರ್ಯಕ್ರಮ ಅಂತ ಹೇಳಿದ್ರು. ದಯಮಾಡಿ ಬರ್ತೀನಿ ಅಂತ ಹೇಳಿದೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಸೊ ಒಂದಿಷ್ಟು ನಿಮಿಷಗಳ ಕಾಲ ನಿಮ್ಮನ್ನ ಸಿನಿಮಾ ಲೋಕಕ್ಕೆ ಕರ್ಕೊಂಡು ಹೋಗ್ತೇನೆ, ಓಕೆನಾ? ಸಿನಿಮಾ ಲೋಕ ಅಂತ ಇಲ್ಲಿ ಜಾಸ್ತಿ ಯುವಕರು ಇಲ್ಲ, ಹಾಗಾಗಿ ಯುವಕರನ್ನ ಅಂದ್ರೆ ಇವಾಗಿನ ಟ್ರೆಂಡಿಂಗ್ ನಟರನ್ನ ಬಿಡ್ತೀನಿ, ನಿಮ್ಮ ಕಾಲಮಾನದ ನಟರನ್ನ ಕರ್ಕೊಂಡು ಬಂದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ಹೇಗಿರ್ತಿತ್ತು ಅನ್ನುವಂಥ ಒಂದು ಸ್ವಲ್ಪ ಝಲಕ್ ತೋರಿಸ್ತಾ ಹೋಗ್ತೀನಿ, ಓಕೆನಾ? ಸರಿ, ನಿಮ್ಮ ಕಾಲಮಾನದವ್ರು ಯಾರು? ಡಾಕ್ಟರ್ ರಾಜ್ಕುಮಾರ್ ಅವರು, ಬಾಲಣ್ಣ ಅವರು, ಮುಖ್ಯಮಂತ್ರಿ ಚಂದ್ರು ಅವರು, ಇವ್ರನ್ನೆಲ್ಲರನ್ನೂ ಕರ್ಕೊಂಬರೋಣ ಅಂತ ಹೇಳಿ ನಾನು ಅನ್ಕೊಂಡಿದ್ದೇನೆ. ಈ ವಿಶ್ವಕರ್ಮ ಸಮಾಜದ ಬಗ್ಗೆ ಡಾಕ್ಟರ್ ರಾಜ್ಕುಮಾರ್ ಅವರೇನಾದ್ರೂ ಈ ಒಂದು ಭವ್ಯವಾದ ವೇದಿಕೆಗೆ ಬಂದು ಮಾತಾಡಿದ್ರೆ ಯಾವ ರೀತಿ ಮಾತಾಡ್ತಾ ಇದ್ರು? ನೋಡಿ ನೋಡಿ, ಇಂಥ ಪ್ರಶಾಂತವಾದ ವಾತಾವರಣದಲ್ಲಿ ತಾವೆಲ್ಲ ಕುಳಿತುಕೊಂಡಿದ್ದೀರಂದ್ರೆ ಅದಕ್ಕೆಲ್ಲ ಕಾರಣ ಯಾರು? ನೀವುಗಳು, ನಿಮ್ಮ ಶಕ್ತಿ. ಇವತ್ತು ಇದೆಯಲ್ಲ ವಿಶ್ವಕರ್ಮ ಸಮಾಜ ಅನ್ನುವಂಥದ್ದು, ಬರೀ ಸಮಾಜ ಅಷ್ಟೇ ಅಲ್ಲ, ದೇಶ ವಿದೇಶಗಳಲ್ಲೂ ಕೂಡ ನಿಮ್ಮ ಶಕ್ತಿ ಏನು ಅನ್ನುವಂಥದ್ದು ಗೊತ್ತಾಗಿದೆ. ಇವತ್ತು ಒಬ್ಬ ರೈತ ಹೊಲ ಉಳುಮೆ ಮಾಡ್ತಾನೆ, ಅದಕ್ಕೆ ರಂಟೆ, ಅದು ಯಾವುದು ಕುಂಟೆಗಳನ್ನ ಮಾಡಿಕೊಟ್ಟದ್ದು ಯಾರು? ನಮ್ಮ ಸಮಾಜದವರು, ನಮ್ಮ ಶಕ್ತಿ ಅದು. ಇವತ್ತು ಯಾರೋ ಒಬ್ಬ ಮನೆ ಕಟ್ತಾನೆ, ಅವನು ನೆರಳಲ್ಲಿರ್ಲಿ, ಅವನಿಗೆ ಸ್ವಲ್ಪ ಮಳೆ ಬಿಸಿಲು ತಾಗದೇ ಇರ್ಲಿ ಅಂತ ಮ್ಯಾಗೆಲ್ಲ ಸೂರ್ ಮಾಡಿಕೊಟ್ಟವನು ಯಾರು? ನಮ್ಮ ಸಮಾಜದವರು. ಇಂಥ ಸಮಾಜದವರು ಎಷ್ಟು ಜನ ಇದ್ದೀರಾ, ನೀವೆಲ್ರಿಗೂ ಕೂಡ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಅವ್ರನ್ನ ಕಳಿಸ್ಬಿಡೋಣ. ಅವ್ರ ಮಗ ಶಿವರಾಜ್ ಕುಮಾರ್ ನೀವು ವೇದಿಕೆ ಕರ್ಕೊಂಬರೋಣ. ಅವ್ರು ಯಾವ ರೀತಿ ಮಾತಾಡ್ತಾರೆ? I think ತುಂಬಾ ಖುಷಿ ಆಗುತ್ತಮ್ಮ. ಯಾಕೆಂದ್ರೆ ಅಪ್ಪಾಜಿ ಹೇಳ್ತಿದ್ರು, ಕಂದ ವಿಶ್ವಕರ್ಮ ಸಮಾಜದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ನಡೀತಾ ಇದೆ, ನೀನ್ ಅಲ್ಲಿಗೆ ಹೋಗ್ಬೇಡ, ನಾನು ಹೋಗ್ತೀನಿ ಅಂತ ಹೇಳಿದ್ರು. ಆದ್ರೂ ಅಪ್ಪಾಜಿ ಕಣ್ತಪ್ಸಿ ನಿಮ್ಮನ್ನೆಲ್ಲ ನೋಡಕ್ ಬಂದಿದ್ದೀನಿ. ಗೊತ್ತಲ್ಲ, ನಾನ್ ಸೈಲೆಂಟ್ ಆಗಿದ್ರೆ ರಾಮ, ವೈಲೆಂಟ್ ಆದ್ನೋ. ಯಾರೋ ರಾಮಣ್ಣನ ಕತೆ ಪುಣ್ಯ ಮೂಲೆ ಹೋಗ್ಲಿ ಬಿಡು, ಅವ್ರವ್ರ ಅನಿಸಿಕೆ ನಮ್ಗೆ ಯಾಕೆ ಬೇಕು.
ನೀವೆಲ್ಲ ಇತ್ತೀಚೆಗೆ ನಮ್ಮ ಗಂಡು ಮಕ್ಕಳೆಲ್ಲ ಕೆಲಸಕ್ಕೆ ಬಹಳ ಒಂದು ಒತ್ತು ಕೊಡ್ತಾರೆ. ನೀವು ತಾಯಂದ್ರೆ ಏನು ಮಾಡ್ತೀರಾ? ಬರೀ ಧಾರಾವಾಹಿ, ಧಾರಾವಾಹಿ ಬಿಟ್ರೆ ಏನೇನಿಲ್ಲ. ನಿಮ್ಮ ಒಂದು ಸಂಸ್ಕೃತಿನ ನಿಮ್ಮ ಮಕ್ಕಳಿಗೂ ಕಲಿಸ್ತಾ ಇದ್ದೀರಾ. ಧಾರಾವಾಹಿ ಟಿವಿಯಾಗ ಬರಂಗಿಲ್ಲ ಅಂತ ಹೇಳಿ ಮೊಬೈಲ್ನಾಗ ಹಚ್ಚಿ ತೋರಿಸ್ತಾ ಇರ್ತೀರ. ಅವು ಮೊಬೈಲ್ನಾಗ ಧಾರಾವಾಹಿ ನೋಡೋದ್ರ ಬಿಟ್ಟು ಅವು ರೀಲ್ಸ್ ಮಾಡ್ತಾ ಇರ್ತಾವು. ಎಂತಿಂಥ ರೀಲ್ಸ್! ನಮ್ಮ ಕನ್ನಡದ ಹಾಡುಗಳನ್ನು ಬಿಟ್ಟು ಬೇರೆ ದೇಶದ ಹಾಡುಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅಂತಂತ ಹಾಡುಗಳು ರೀಲ್ಸ್ ಮಾಡ್ತಾ ಹೋಗ್ತೀರಿ. ಯಾವುದು ಕೆಲ ತಿಂಗಳುಗಳ ಹಿಂದೆ ಒಂದು ಬಂದಿತ್ತು, ಅದು ಯಾವುದು ಅರ್ಥನೇ ಆಗಲ್ಲ ಗುರುವೆ. ಅಪಾತಿ ಪಾತಿಯೇ ಅಪಾತಿ ತೇ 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 ಇವಕ್ಕೆ ನೀವು ರೀಲ್ಸ್ ಮಾಡ್ತಾ ಇರ್ತೀರಿ, ಹೌದಾ? ಇದಾದ ಮೇಲೆ ಮತ್ತೊಂದು ಯಾವುದೋ ಒಂದು ಬಂತು, ಆಕೆ ಯಾರೋ ಪುಣ್ಯಾತ್ಮಿ, Kannada ಹಾಡನ್ನು ಸ್ವಚ್ಛತವಾಗಿ ಹಾಡಿದವ್ರಿಗೆ ಬೆಲೆ ಇಲ್ಲ, Kannada ಹಾಡನ್ನು ತೊದಲು ಹಾಡಿದವರು ಫೇಮಸ್ ಆಗ್ಬಿಟ್ರು. ಯಾರು ನೋಡಿ, ನೀವೇ ಯೋಚನೆ ಮಾಡಿ, ಯಾರಿದ್ದಾರೆ? ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ನೋಡಿದ ಪ್ರಾಣದಂತೆ ಶೀತಲವಾದಂತೆ ಇವನು ವೈರಲ್ ಮಾಡಿದ್ರು. ಯಾರು? ನೀವುಗಳೇ ವೈರಲ್ ಮಾಡಿದ್ದು. ಯಾಕೆ? ಅವಳು ತಪ್ಪಾಗಿ ಹೇಳಿದ್ಲಲ್ಲ, ಅದಕ್ಕೆ ವೈರಲ್ ಮಾಡಿದ್ರಿ. ಆ ಸ್ವಂತ ಗೀತೆಯನ್ನು ಹಾಡಿದವರು ಪ್ರಚಾರವಾಗ್ಲಿಲ್ಲ, ಅದನ್ನು ತೊದಲಾಡಿದವ್ರು ಪ್ರಚಾರ ಆಗ್ಬಿಟ್ರು. ಇಂಥವ್ರಿದ್ದಾರೆ. ಅದ್ಯಾವ್ದು ಅದಕ್ಕಿಂತ ಹಿಂದೆ ಒಂದು ಬಂತು, ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ, ಇಂಥ ಹಾಡುಗಳು ಬಹಳಷ್ಟು ಇದಾವೆ ಹೇಳ್ಕೊಂತ ಹೋದ್ರೆ, ಹೌದಾ? ಈಗ ಆಪಾತಿ ಪಾತಿಯೇ ಈ ಪಾತಿ ಪಾತಿ ಎನ್ನುವಂಥ ಹಾಡನ್ನ ಒಂದಿಷ್ಟು ಹಿರಿಯ ಕಲಾವಿದರು ಕರ್ಕೊಂಡ್ ಬರ್ತೀನಿ ನಾನು. ಬಾಲಣ್ಣವರು, ಬಾಲಕೃಷ್ಣ ತಾತ, ತಾತ ನೀವೀ ಹಾಡನ್ನ ಹೇಳ್ರಿ ಹೆಂಗಿರ್ತೈತಿ ಅಂತ ಹೇಳಿದಾಗ ಬಾಲಕೃಷ್ಣ ತಾತ ಅವ್ರು ಹೇಳ್ತಾರೆ, ಹೆಂಗ್ ಹೇಳ್ತಾರೆ? ಆ ಲೋ ಲೋ ಮಂಕ ಅಪ್ಪ, ಯಾವುದಪ್ಪ ಇದು ಹಾಡು ನಾ ಕಾಣದೇ ಇರೋದು? ಅನ್ನೋಡಿ, ಮನುಷ್ಯನಾಗಿ ಹುಟ್ಟಿದ ಮೇಲೆ ಒಳ್ಳೊಳ್ಳೆ Kannada ಹಾಡುಗಳಿಗೆ ಪ್ರಾಮುಖ್ಯತೆಯನ್ನ ಕೊಡ್ಬೇಕಪ್ಪ. ಆ ಅಮ್ಮ ಆ ಪಾತಿ ಪಾತಿಯೇ, ಆ ಈ ಪಾತಿ ಪಾತಿಯೇ, ಆ ಅಮ್ಮ ಆ ಪಾತ್ರೆನೂ ಇಲ್ಲ ಈ ಪಾತ್ರೆನೂ ಇಲ್ಲ, ಮನೆಯಾಗಿರೋ ಪಾತ್ರೆ ತಿಕ್ಕಮ್ಮ ತಿಕ್ಕು ಬರ್ಲಾ ಬಾಲಣ್ಣವ್ರು. ಇದೇ ಹಾಡನ್ನ NS Rao sir ಕೂಡ ಹೇಳಿಸಿದ್ರೆ ಹೆಂಗಿರ್ತಿತ್ತು? NS Rao.
Ayyappa ಕಿಲ ಕಿಲ, ಯಾವುದು ಗುರು ಇದು ಹಾಡು? ಆಪತಿ ಪಾತಿಯೇ ಪಾಪತಿ ತೇ ತೇ ತೇ, ಈ ಥರ ಏನಾದರೂ ಹಾಡು ಹೇಳಿದ್ರೆ ನಮ್ಮ ಉಮ್ಮಸ್ರಿ ಪರಕೆ ತಗೊಂಡು ಹೊಡಿತಾಳೆ ಗುರು, ಅದಕ್ಕೆ ನಾನು ಹೇಳಲ್ಲಪ್ಪ. ಅಯ್ಯಪ್ಪ ಕಿಲ ಕಿಲ, ಎಸ್ thank you ಗುರು ಅಂದ್ರು ಅವರು.
ಕೊನೆಗೆ ನಮ್ಮ ಇವ್ರು ಸಿಕ್ಕರು, ಮುಖ್ಯಮಂತ್ರಿ ಚಂದ್ರ ಸರ್ ಅವರು. ಸರ್ ನೀವು ಈ ಹಾಡು ಹೇಳಿ. ನಾನ್ಯಾರು? ಈ ರಾಜ್ಯದ ಕಾಯಂ ಮುಖ್ಯಮಂತ್ರಿ ಚಂದ್ರು ಮಾತಾಡ್ತಿರೋದು. ನಾನು ಬೇರೆಯವ್ರ ಥರ 5 ವರ್ಷಕ್ಕೊಮ್ಮೆ 3 ವರ್ಷಕ್ಕೊಮ್ಮೆ ಫೇಲ್ ಆಗೋನಲ್ಲ, ಕಾಯಂ CM. ಅದು ಯಾವುದೋ ಒಂದು ಹೊಸ್ದಾಗೊಂದು ಹಾಡು ಬಂದಿದೆ, ಹೊಲ್ಕ ನನ್ನ ಮಗ ಹೇಳಂತವನೇ, ಅದಕ್ಕೆ ಹೇಳ್ತಾ ಇದ್ದೀನಿ. ಯಾವುದು ಗೊತ್ತಾ? ಅಪತಿ ಪಾತಿಯೇ ಈ ಪಾತಿ ತೇ ತೇ ತೇ. ನನಗೆ ಆ ಪಾತ್ರೆನೂ ಇಲ್ಲ, ಈ ಪಾತ್ರೆನೂ ಇಲ್ಲ, ಇರೋದೊಂದೇ ಪಾತ್ರೆ. ಅದು ಯಾವುದು ಗೊತ್ತಾ? ಅಕ್ಷಯ ಪಾತ್ರೆ. ಅದನ್ನೇ ಕೊಟ್ಟಿದ್ದಾರೆ ಸಿನಿಮಾದಲ್ಲಿ, ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ. ಬರ್ಲ ಮುಖ್ಯಮಂತ್ರಿ ಚಂದ್ರ ಅವರು. ಧೀರೇಂದ್ರ ಗೋಪಾಲ್ ಅವ್ರು ಏನಾದ್ರೂ ಈ ಹಾಡು ಹೇಳಿದ್ರೆ ಹಿಂಗೆ ಹೇಳ್ತಾ ಇದ್ರು, ಶಿವನೇ ಶಂಭುಲಿಂಗ ಯಾವುದ್ಲ ಮೈಲಾರ್ಲಿಂಗೇಶ್ವರ ಇದು ಹಾಡು, ನಾನು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಬರ್ತಾ ಇದ್ದೀನಿ, ಆ ಪಾತ್ರೆ ಈ ಪಾತ್ರೆ ಅಂತ ಹೇಳಿ ಸರಿಯಾಗಿ ರುಬ್ಬಿಸ್ಬಿಡ್ತಾಳೆ ಶಿವೇ. ನಾನು ಬರ್ಲಲ್ಲಪ್ಪ, ಈ ಹಾಡನ್ನ ಯಾವುದೇ ಕಾರಣಕ್ಕೂ ನಾನು ಹೇಳಲ್ಲ, ಬರನೇನಪ್ಪ, ಹೊಡಿರಪ್ಪ ಚಪ್ಪಾಳೆನೆ. ಧೀರೇಂದ್ರ ಗೋಪಾಲ್ ಅವರು. ಹಾಗೆ ಇಲ್ಲಿ ಒಂದು ಸ್ವಲ್ಪ ಯುವಕರಿದ್ದಾರೆ. ಈ ಯುವಕರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಸರ್ ನಮ್ಮ ಕಾಲ್ಮಂದವ್ರದ್ದು ಒಂದು ಸ್ವಲ್ಪ ತಗೊಂಡು ಬನ್ನಿ, ನಿಮ್ಮ ಕಾಲ್ಮನ್ ತಗೊಂಡು ಬರ್ತೀನಿ, ಆದ್ರೆ ನಮ್ಮ ಹಿರಿಯರ ಕಾಲ್ಮಂದವರು ಇನ್ನಷ್ಟು ಜನ ಇದ್ದಾರೆ. ಯಾರು? ನಮ್ಮ ಅನಂತ್ನಾಗ್ ಸರ್ ಅವರು. ಅನಂತ್ನಾಗ್ ಸರ್ ನಿಮಗೆಲ್ಲ ಗೊತ್ತಿರ್ಬೋದು, ಇತ್ತೀಚೆಗಷ್ಟೇ ಪದ್ಮವಿಭೂಷಣ ಪ್ರಶಸ್ತಿಯನ್ನು ತಗೊಂಡಂಥವ್ರು. ನಾನು ಕಲರ್ಸ್ KANNADA ವಾಹಿನಿಯಲ್ಲಿ ಗಿಚ್ಚಿಗಿಲಿಯಲ್ ಅನ್ನೋ ಪ್ರೋಗ್ರಾಮ್ಗೆ ಅನಂತ್ನಾಗ್ ಸರ್ ಅವರು ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಟ್ಟಿದ್ದೆ. ಆ ವಾಯ್ಸ್ ಯಾವುದು ಅಂದ್ರೆ ಅನಂತ್ನಾಗ್ ಸರ್ದು.
ನನಗೆ ಸಾಮಾನ್ಯವಾಗಿ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ನಾನು harihar ಕ್ಕೆ ಬಂದಿರೋದೇ ಹೆಚ್ಚು, ವಯಸ್ಸು ಬೇರೆ ಆಗಿಬಿಟ್ಟಿದೆ. ನಮ್ಮ ಧರ್ಮಪತ್ನಿ ಹೇಳ್ತಾಳೆ, ನಿಮಗೆ ಸುಸ್ತಾಗುತ್ತೆ, ನೀವು ಎಲ್ಲೂ ಹೋಗಬೇಡಿ ಅಂತ ಹೇಳಿ. ನನಗೆ ವಿಶ್ವಕರ್ಮ ಸಮಾಜ ಅಂದರೆ ಎಲ್ಲಿಲ್ಲದ ಪ್ರೀತಿ. ಆ ಸಮಾಜದ ಎಲ್ಲ ಕುಲಬಾಂಧವ್ರನ್ನ ನೋಡೋದಕ್ಕೆ ಅಂತ ನಾನು ಈ ಒಂದು ಭವ್ಯವಾದ ವೇದಿಕೆಗೆ ಬಂದಿದ್ದೇನೆ. ಆದರೂ ಈ ಆ ಪಾತೆ ಈ ಪಾತೆ ನನಗೆಲ್ಲ ಬರೋದಿಲ್ಲ. ನನಗೆ ನನ್ನದೇ ಹಾಡಿದೆ. ಯಾವುದು ಅಂದರೆ ಇಲ್ಲೆಲ್ಲ ಲಕ್ಷ್ಮಿಯರೇ ತುಂಬಿದ್ದಾರೆ. ಹಾಗಾಗಿ ನಾನು ಲಕ್ಷ್ಮಿ ಹಾಡು ಹೇಳ್ತೀನಿ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಬರಬೇಕಾದ್ರೆ ಮೇಕಪ್ ಸ್ವಲ್ಪ ಕಡಿಮೆ ಮಾಡ್ಕೊಂಡು ಬಾರಮ್ಮ. ಯಾಕೆಂದ್ರೆ ಇಲ್ಲಿ ನನ್ನ ಹೆಂಡತಿ ಯಾರು ನಿನ್ನ ಹೆಂಡತಿ ಯಾರು ಅನ್ನೋದೇ ತಿಳಿತಾ ಇಲ್ಲ. ಹಾಗಾಗಿ ಮೇಕಪ್, ಅದರ ಜೊತೆಗೆ ನಿಮ್ಮ ಸೀರೆಯ ವಸ್ತ್ರಾಭರಣಗಳು, ಇಲ್ಲಿ ಕಾರ್ಯಕ್ರಮ ನೋಡೋದಕ್ಕೆ ಬಂದಿದ್ದೀರೋ, ನಾನು ಚೆನ್ನಾಗಿದ್ದೀನಿ ನೀನು ಚೆನ್ನಾಗಿದ್ದೀನಿ ಅಂತ ಪ್ರೂವ್ ಮಾಡ್ಕೊಳ್ಳೋಕೆ ಬಂದಿದ್ದೀರೋ ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ಹೀಗಾಗಿ ತಾಯಂದ್ರು ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಸುಮ್ಮನೆ ಹಾಸ್ಯಕ್ಕಾಗಿ ಈ ಮಾತನ್ನ ಹೇಳಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು. ಆದರೆ ಅವ್ನು ನೋಡಿ ಹೆಂಗೆ ಹಾಡ್ತಾನೆ, ನಾಳೆ ಅವನಿಗೆ ಆಂಜನೇಯ ಸ್ವಾಮಿ ತಾಯ್ತಾ ಕಡಬೇಕು. ನಾನು GOOGLE ಸಿನಿಮಾದಲ್ಲಿ ಹೇಳಿದ ಡೈಲಾಗ್ ಇದು. ಎಲ್ರಿಗೂ ಧನ್ಯವಾದಗಳು.
ಹಾಗೆ ಈ ಒಂದು ವೇದಿಕೆಗೆ ನಾನು ಆವಾಗಲೇ ಹೇಳಿದೆ, ನಾನು ತುಂಬ ವೈರಲ್ ಆಗಿದ್ದಂತಂದರೆ ಈ TV9 warrant ಅವರಿಂದ. ಅವ್ರನ್ನೇನಾದ್ರೂ ಈ ಒಂದು ಭವ್ಯವಾದ ವೇದಿಕೆ ಕರ್ಕೊಂಡು ಬಂದರೆ ಅವ್ರು ಹೆಂಗೆ ಮಾಡ್ತಾರೆ ನೀವೆಲ್ಲ ನೋಡಲ್ಲ. ಅಮ್ಮ TV9 warrant ಗೊತ್ತಾ ನಿಮಗೆ? ರಾತ್ರಿ 9:30ಗೆ ಬರ್ತೈತಿ. ಗೊತ್ತಿಲ್ಲ ಗೊತ್ತಿಲ್ಲ, ಅವರೆಲ್ಲ ನೋಡಲ್ರಿ. ಅವರೆಲ್ಲ ಯಾವ ನೋಡ್ತಾರೆ ಗೊತ್ತಾ? ಭಾಗ್ಯಲಕ್ಷ್ಮಿ ಇಂದು ರಾತ್ರಿ 8:30ಕ್ಕೆ ವೀಕ್ಷಿಸಿ ನಿಮ್ಮ ಕಲರ್ಸ್ KANNADA ವಾಹಿನಿಯಲ್ಲಿ. ಪ್ರಾಯೋಜಕರು ಬಟ್ಟೆ ಅಂಗಡಿಯವರು, ಬಂಗಾರದ ಅಂಗಡಿಯವರು, ಮೇಕಪ್ ಅಂಗಡಿಯವರು, ಇದು ನೋಡ್ತಾ ಇರ್ತಾರೆ. ಅವೆಲ್ಲ ನ್ಯೂಸ್ ಎಲ್ಲ ನೋಡಲ್ಲ ಅವರು. ಆ ನ್ಯೂಸ್ ಧ್ವನಿ ಹೆಂಗಿರ್ತೈತಿ ಅಂದ್ರೆ ಅದು ಬಹಳ ಸ್ಪೀಡ್ ಇರ್ತಕ್ಕಂಥ ಧ್ವನಿ.
ಲೇ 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 ಲೇ, ಅದೇನು ಕದರು, ಅದೇನೋ ಪವರು. ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರ್ಬೋದು, harihar ದಲ್ಲಿ ಇಷ್ಟೊಂದು ಸುಂದರವಾದ ವಿಶ್ವಕರ್ಮ ಸಮಾಜದ ಮಹೋತ್ಸವ ಅದ್ದೂರಿಯಾಗಿ ನಡೀತಾ ಇದೆ ಕಣ್ರಿ. ಅದಕ್ಕೆ ತಾವೆಲ್ಲರೂ ಕೂಡ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಶಕ್ತಿಯಾಗಿ ನಿಂತಿದ್ದಾರೆ ಅನ್ನೋದೇ ಈ ಒಂದು ಕಾರ್ಯಕ್ರಮದ ಗುರಿ ಅಂತ ಹೇಳ್ತಾರೆ ಅವರು. ಹೌದಾ?
ಆಮೇಲೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರು ಬಂದ್ರೆ ಯಾವ ರೀತಿ ಮಾತಾಡ್ತಾರೆ ಅದು ಒಂದು ಸ್ವಲ್ಪ ಜಲಕ್ ನೋಡೋಣ. ರಾಕಿಂಗ್ ಸ್ಟಾರ್ ಯಶ್ ಅವರು ಬಹುಶಃ ಈ ಹಿರಿಯರಿಗೆ ಗೊತ್ತಿಲ್ಲ ಅನ್ಸುತ್ತೆ, ಹೌದಾ? ಯುವಕರಿಗೆ ಗೊತ್ತಿದೆ ಯಶ್ ಅಂದ್ರೆ. ಅವ್ರು ಹೆಂಗ್ ಮಾತಾಡ್ತಾರೆ? ಚಿನ್ನ, ಸುನಾಮಿ, ಸುಂಟ್ರಗಾಳಿ, ಬಿರುಗಾಳಿ ಎಲ್ಲ ಯಾವಾಗಲೂ ಒಂದ್ಸಲ ಬರುತ್ತೆ. ಅದು ಬರುತ್ತೆ ಅಂದ್ಮೇಲೆ ಒಂದು ಭಯ ಇರುತ್ತೆ, ಬಂದು ಹೋದ್ಮೇಲೆ ಅದ್ರ ಹವಾ ಇರುತ್ತೆ. ಯಾರೋ 10 ಜನ ನೋಡಿದ್ರು ಡಾನ್ ಆದವನಲ್ಲ ಕಣ ನಾನು ಹೊಡೆದಿರೋ 10 ಜನನು ಡಾನೆ. ಖುಷಿ ಆಗುತ್ತೆ. ವಿಶ್ವಕರ್ಮ ಸಮಾಜದ ಎಲ್ಲರೂ ಸೇರ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ಕೊಳ್ತಾ ಇದ್ದೀರಾ. ಸೊ ಒಂದು ಹೇಳಕ್ ಇಷ್ಟಪಡ್ತೀನಿ, ಇಂಥ ನಾಗರಾಜ್ ಅಂತವ್ರನ್ನ ನೀವೆಲ್ಲರೂ ಕೂಡ ಬೆಳೆಸ್ಬೇಕು. ಯಾಕೆಂದ್ರೆ ಇವತ್ತಿನ ಕಾರ್ಯಕ್ರಮಕ್ಕೆ ಅವರೇ ಸೂತ್ರಧಾರಿ. ಬಹಳ ಖುಷಿ ಆಗುತ್ತೆ. ನನಗನ್ಸಿದ್ದು ಒಂದೇ ಏನಂದ್ರೆ, ಈ ಸಮಾಜದಲ್ಲಿ ನಾನು ಯಾಕೆ ಹುಟ್ಟಿಲ್ಲ ಅನ್ನೋದೊಂದು ಕಾಡ್ತಾ ಇದೆ ಸರ್. ನಿಜವಾಗ್ಲೂ ನಾನು ಹೃದಯ ತುಂಬಾ ಹೇಳ್ತಾ ಇದ್ದೇನೆ.
ಹೊಡೀರಿ ಚಪ್ಪಾಳೆ.
ಯಾಕೆಂದ್ರೆ ಆವಾಗಲೇ ಹೇಳಿದ್ರು, ಎಲ್ರೆಲ್ಲರೂ ಅವ್ರ ಸ್ವಾರ್ಥಕ್ಕೋಸ್ಕರ ಬಳಸ್ಕೊಳ್ತಾ ಇದ್ದಾರೆ. ಇಲ್ಲಿ ನಂದು ಅನ್ನುವಂಥದ್ದೇನಿಲ್ಲ ಸರ್. ಇವತ್ತು ಯಾರ್ದೋ ಒಂದು ಇದ್ರಲ್ಲಿ ಬಂದು ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಹೌದಾ? ಅದನ್ನ ನೀವು ಅರ್ಥ ಮಾಡ್ಕೋಬೇಕು, ನೀವು ಉಳಿಸ್ಕೊಂಡು ಹೋಗ್ಬೇಕನ್ನೋದೇ ನನ್ನ ಆಸೆ. ಸೊ ಹಾಡು ಹೇಳ್ತಾರೆ ಎಲ್ರೂ, ನಾನು ಅದೆಲ್ಲ ಹೇಳಲ್ಲ, ನಂದೇ ಹಾಡು. ಯಾವ್ದು ಗೊತ್ತಾ? ಎಲ್ಲ ಸೌಂಡು ಬಾಕ್ಸ್ ಕಂಡ್ರು ಕೇಳುತ್ತೈತೆ ಒಂದು ಪ್ಯಾತ್ ಸಾಂಗ್.
ಅಣ್ತಮ್ಮ.
ಯಾರಪ್ಪ ಒಂದು ಸಣ್ಣ ತಮ್ಮ? ಅಣ್ತಮ್ಮ ಅಲ್ಲ, ಅದು ಅಕ್ಕ ತಮ್ಮ, ಅಕ್ಕ ತಮ್ಮ. ಎಸ್. ಸೊ ಕಾರ್ಯಕ್ರಮ ಮಾಡೋದಕ್ಕೆ ಸಾಕಷ್ಟಿದಾವೆ.
ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಚಿಕ್ಕಣ್ಣವ್ರನ್ನ ಕರ್ಕೊಂಬರೋಣ. ಚಿಕ್ಕಣ್ಣವ್ರು ಬಂದಿದ್ರೆ ಯಾವ ರೀತಿ ಮಾತಾಡ್ತಾರೆ ನಮ್ಮ ಚಿಕ್ಕಣ್ಣ ಅವರು, ಕಾಮಿಡಿ ನಟ ಚಿಕ್ಕಣ್ಣ ಅವರು. ಲೋ ಮಗ ಇಲ್ಲೋಳ ಹೋಗಿನೇ ಹೆಂಗ್ ಬರ್ಗಟ್ಟು ಹೋಗ್ಬಿಡದೆ ಅಂತಮ್ಮ. ತೂ ದರದ್ರು ಮುದವಿ ಹೋಗು ಹೋಗು ನಿಮ್ಮವ್ವ ಸರಿಯಾಗಿ ಬೈತಾಳೆ ನಿಂಗೆ. ಲೋ ಮಾದೇಶ, ಅಯ್ಯೋ ಕಾರ್ಯಕ್ರಮ ಇರುವುದೇ ಹೊರಗಡೆ ಹೋಗಿ ನಮ್ಮ ಎಟ್ರು ಕರ್ತಾರೆ, ಬಾರೆ ಟೈಮ್ ಆಯ್ತು ಹೋಗವಾ, ಟೈಮ್ ಆಯ್ತು ಹೋಗವಾ ಅಂತ. ಲೋ ಕಾರ್ಯಕ್ರಮ ಇದೆ ಬಾಲ ಇದುವೇ, ನಮ್ಮ ಅಡ್ಡೆ ಕಡೆ ಬರ್ಬೇಕು ನೀನು. ರಾಗಿ ಮುದ್ದೆ ಕೋಳಿ ಸಾರು ತಿಂದ್ಬಿಟ್ರೆ ಹೊಟ್ಟೆ ತುಂಬ ಊಟ ಆಯ್ತದೆ ಸ್ವಾಮಿ. ಇಲ್ಲೆಲ್ಲ ಏನಿದೆ ಅಂತ ಕೇಳ್ತಾವ್ರೆ, ಹೋಗ್ಲಿ ಬಿಡಿ ನಮ್ಗೆ ಹಾಕ್ಬೇಕಲ್ವೇ. ಚಿಕ್ಕಣ್ಣ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆ ಪಾತೆ ಈ ಪಾತೆ ಅನ್ನುವಂಥದ್ದನ್ನ ಮೂರು ರಾಜಕೀಯ ವ್ಯಕ್ತಿಗಳು ಮಾತಾಡಿದ್ರೆ ಹೇಗಿರ್ತಿತ್ತು? ಒಂದೇರು ನಮ್ಮ ಪ್ರೆಸಿಡೆಂಟ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಸುಮ್ಮನೆ ತಮಾಷೆಗೆ ಅವ್ರು ಏನಾದ್ರೂ ಮಾತಾಡಿದ್ರೆ ಹೇಗಿರ್ತಿತ್ತು ಈ ಒಂದು ಹಾಡನ್ನ? ಹೇ ಯಾವುದಪ್ಪ ಇದು ಹಾಡು? ನೋಡಿ, ಇಲ್ಲಿ ಹಾಡು ಗೀಡು ಏನು ಇಲ್ಲ, ಇದೊಂದು ಧಾರ್ಮಿಕ ಸಭೆ, ವಿಶ್ವಕರ್ಮ ಸಮಾಜದ ಏಳಿಗೆಯ ಸಮಾಜ ಒಂದು ಕಾರ್ಯಕ್ರಮ. ಅವ್ರು ಹೇಳ್ತಾನೆ, ಆ ಪಾತೆ ಈ ಪಾತೆ ಈ ಪಾತೆ ಆ ಪಾತೆ ಅಂತ. ನಾನು ಹೇಳ್ತಾ ಇದ್ದೀನಿ, ಇವತ್ತಿಷ್ಟು ಜನ ಮಹಿಳೆಯರು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅಂದ್ರೆ ಅದಕ್ಕೆ ಆಧಾರ್ ಕಾರ್ಡ್ ಅಲ್ಲ, ಅವ್ರು ಬಂದಿರೋದು ಭಕ್ತಿಯ ಕಾರ್ಯಕ್ರಮ. ನಮ್ಮ ಶಕ್ತಿ ಏನಿದೆ ಅನ್ನೋದನ್ನ ತೋರಿಸೋದಕ್ಕೋಸ್ಕರ ಬಂದಿದ್ದಾರೆ. ಬಹಳ ಸಂತೋಷ. ಇಷ್ಟೇಳಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ಯಡಿಯೂರಪ್ಪನವ್ರು ಬಂದರು. ಬಂಧುಗಳೆಲ್ಲ ನಮಸ್ಕಾರ. ಇವತ್ತು ಯಾವುದೇ ಒಂದು ಸಂದರ್ಭದಲ್ಲಿ ಕೂಡ ಇವತ್ತು ಯಡಿಯೂರಪ್ಪನವರು ಈ ಕೈನ ಇಳಿಸೋದಿಲ್ಲ ಸ್ವಾಮಿ. 5 ವರ್ಷಗಳ ಕಾಲ ಸುಭದ್ರವಾದ ಸರ್ಕಾರವನ್ನಿಟ್ಟುಕೊಂಡು ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಅಧಿಕಾರ ಮಾಡಿದ್ವಿ ಸ್ವಾಮಿ. ನೋಡಿ, ವಿಶ್ವಕರ್ಮ ಸಮಾಜ ಎಂಥ ಶಕ್ತಿ ಸಮಾಜ, ಅದನ್ನು ನೀವೆಲ್ಲರೂ ಕೂಡ ಈ ವೇದಿಕೆ ಮುಖಾಂತರ ಪ್ರೂವ್ ಮಾಡಿದಿರಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ನಾನು ಈ ವಿಶ್ವಕರ್ಮ ಸಮಾಜಕ್ಕೆ ನಾನು ಸ್ಫೂರ್ತಿದಾಯಕನಾಗಿರ್ತೀನಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, ತಾಯಂದ್ರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ. ತುಂಬಾ ತುಂಬಾ ಧನ್ಯವಾದಗಳು.
ಎಲ್ಲರೂ ಕಾಯ್ತಾ ಇರೋದು ದರ್ಶನ್ ಅವರ ಒಂದು ವಾಯ್ಸನ್ನು ದಯವಿಟ್ಟು
ಹೌದು ಸರ್.
ಪ್ರಯತ್ನ ಪಡಬೇಕು.
ಸೊ ಆಕ್ಚುಲಿ ತಂದೆ ತಾಯಿ ಸಮಾನಂತರ ಎಲ್ಲ ಅಣ್ಣ ತಮ್ಮಂದ್ರಿಗೂ ಅಕ್ಕ ತಂಗಿಂದ್ರಿಗೂ ನಿಮ್ಮ ಪ್ರೀತಿಯ ಡಿ ಬಾಸ್ ಮಾಡುವಂತ ನಮಸ್ಕಾರಗಳು. ಸೊ ಒಂದೇ ಒಂದು ಮಾತಮ್ಮ, ತಲೆ ಒಡಿಬೇಡಿ, ತಲೆ ಹಿಡಿಬೇಡಿ, ಏನೇ ಆಗ್ಲಿ ನಿಯತ್ತಿಂದ ಕೆಲಸ ಮಾಡಿ. ಆದ್ರೆ ಒಂದೇ ಒಂದು ಡೈಲಾಗ್, ಹೆಣ್ಮಕ್ಳಿಟ್ಟು ಅರ್ಶಿನ ಕುಂಕುಮನ ಕರ್ನಾಟಕದ ಬಾವುಟ ಮಾಡ್ಕೊಂಡು ಬದುಕ್ತಾರೋರು ನಾವು. ಬಾವುಟ ಮುಟ್ಟಿದ್ರೇನೆ ಬಿಡಲ್ಲ, ಹೆಣ್ಮಕ್ಳನ್ನ ಮುಟ್ಟಿದ್ರೆ ಬಿಡ್ತೀವ? ಅಡ್ಡಡ್ಡ ಕತ್ತರಿಸಾಕ್ತವೆ. ಬರ್ಲ ಮಗ. <laughs>